ಪದ್ಮಾವತಿ ಪಾಟೀಲ್, ವಯಸ್ಸು ಐವತ್ತೈದು ವರ್ಷ, ಕೊಲ್ಲಾಪುರ ವಾಸಿನಿ. ಅವರು ನಿರಂತರವಾಗಿ ಹೊಟ್ಟೆ ಮತ್ತು ಬೆನ್ನು ನೋವಿನಿಂದ ಬಳಲುತ್ತಿದ್ದರು. ಅವರ ರಕ್ತದೊತ್ತಡ ಮತ್ತು ಮಧುಮೇಹದಿಂದ ಬಳಲುತ್ತಿದ್ದರು.
ನನಗೆ ಹೊಟ್ಟೆ ಮತ್ತು ಬೆನ್ನಿನಲ್ಲಿ ನೋವು ಇತ್ತು. ಬಿ ಪಿ ಶುಗರ್ ಕೂಡ ಇತ್ತು. ನಾವು ನಮ್ಮ ಸ್ಥಾಯಿ ಡಾಕ್ಟರ್ಗೆ ತೋರಿಸಿದ್ವಿ. ಡಾಕ್ಟರ್ ನಮಗೆ ಸ್ಕ್ಯಾನಿಂಗ್ ಮಾಡಲು ಹೇಳಿದರು.
ಸ್ಥಳೀಯ ಪರೀಕ್ಷೆಗಳನ್ನು ತೋರಿಸಿದ ನಂತರ ಸೋನೋಗ್ರಫಿ ವರದಿಯಿಂದ ಪ್ರಕಾರ ಪದ್ಮಾವತಿ ಜಿ ಅವರು ಎರಡು ಕಿಡ್ನಿಗಳು ಉದಿಕಗೊಂಡಿವೆ ಮತ್ತು ಅವುಗಳ ಮೇಲೆ ಒತ್ತಡವಿದೆ ಎಂದು ವೈದ್ಯರು ಹೇಳಿದ್ದರು.
ಸೋನೋಗ್ರಫಿ ಪ್ರಕಾರ ಕಿಡ್ನಿಯಲ್ಲಿ ಊತ ಮತ್ತು ಒತ್ತಡ ಇದೆ ಅಂತ ಡಾಕ್ಟರ್ ತಿಳಿಸಿದರು.
ಅದರ ನಂತರ ಅವರು ಪ್ರಚಲಿತ ಚಿಕಿತ್ಸೆ ವಿಧಾನದಲ್ಲಿ ಹೆಸರಾಂತ ತಜ್ಞರಿಗೆ ತೋರಿಸಿದರು.
ಪ್ರಸಿದ್ಧ ಡಾಕ್ಟರ್ ಚಿಕಿತ್ಸೆಯನ್ನು ಪ್ರಾರಂಭಿಸಿದರು. ಒಂದು ಅಠವರೆ ತಿಂಗಳು ಔಷಧ ತಗೊಂಡು ಕೂಡ ನನಗೆ ಆರಾಮ ಆಗಿಲ್ಲ. ನನ್ನ ರಕ್ತ ಯೂರಿಯಾ ಮತ್ತು ಕ್ರಿಯೇಟಿನ್ ತುಂಬ ಹೆಚ್ಚಾಯಿತು.
ಅವರ ಸಿರಮ್ ಕ್ರಿಯೇಟಿನೈನ್ ಮತ್ತು ರಕ್ತದ ಯೂರಿಯಾವನ್ನು ಹೆಚ್ಚಿಸಲಾಗಿದೆ ಎಂದು ಅವರ ಮೂತ್ರದಲ್ಲಿ ಪ್ರೋಟೀನ್ ಪ್ರಮಾಣ ಹೆಚ್ಚಾಯಿತು. ಅವರು ಸೆಪ್ಟೆಂಬರ್ನಲ್ಲಿ ಆಧುನಿಕ ಹೋಮಿಯೋಪತಿ ಚಿಕಿತ್ಸೆಯನ್ನು ಪ್ರಾರಂಭಿಸಿದರು.
ಸೆಪ್ಟೆಂಬರ್ನಿಂದ ನಾವು ಮೊಡರ್ನ್ ಹೋಮಿಯೋಪತಿಯ ಔಷಧಿಯನ್ನು ತಗೊಳ್ಳೋಕ್ಕೆ ಪ್ರಾರಂಭಿಸಿದ್ವಿ.
ಔಷಧಿ ಚಿಕಿತ್ಸೆಯನ್ನು ಪ್ರಾರಂಭಿಸಿದ ನಂತರ ಅವರು ಎರಡರಿಂದ ಮೂರು ತಿಂಗಳಲ್ಲಿ ವ್ಯತ್ಯಾಸವನ್ನು ಕಂಡರು.
ಮೊಡರ್ನ್ ಹೋಮಿಯೋಪತಿ ಔಷಧಿಯನ್ನು ತಗೊಂಡಿದ್ದ ಮೇಲೆ ನನ್ನ ಹೊಟ್ಟೆ ಮತ್ತು ಬೆನ್ನು ನೋವು ಈಗ ಕಡಿಮೆ ಆಗಿದೆ. ಮೊನ್ನೆ ನನಗೆ ಶುಗರ್ ಸಮಸ್ಯೆ ಇತ್ತು, ಈಗ ಅದು ಇಲ್ಲ. ನನ್ನ ಎಚ್ ಬಿ ಹನ್ನೊಂದು ಪಾಯಿಂಟ್ ಒಂಬತ್ತು ಇದೆ, ಅದು ತುಂಬ ಹೆಚ್ಚಾಗಿದೆ.
ಅವರ ನಿರಂತರ ಹೊಟ್ಟೆ ಮತ್ತು ಬೆನ್ನು ನೋವು ನಿಂತಿತು. ರಕ್ತದೊತ್ತಡ ಮತ್ತು ಮಧುಮೇಹ ನಿಯಂತ್ರಣಕ್ಕೆ ಬಂದಿದೆ.
ಈಗ ನನಗೆ ಮೊದಲಿನಂತೆ ಯಾವುದೂ ತೊಂದರೆ ಇಲ್ಲ. ನಾನು ಈಗ ಎಲ್ಲಾನೇ ಮಾಡ್ಬೋದು.
ಅವರ ಹಿಮೋಗ್ಲೋಬಿನ್ ಎಲೆವೆನ್ ಪಾಯಿಂಟ್ ನೈನ್ ಹೆಚ್ಚಾಗಿದೆ. ಕ್ರಿಯೇಟಿನೈನ್ ಒನ್ ಪಾಯಿಂಟ್ ಜೀರೋ ಮತ್ತು ರಕ್ತದ urea twenty eight point zero ಅಂತ ಸಾಮಾನ್ಯ ಮಟ್ಟದಲ್ಲಿ ಬಂದಿದೆ.
ಮೊಡರ್ನ್ ಹೋಮಿಯೋಪತಿ ಔಷಧಿ ತಗೊಳ್ಳೋದು ವಿಧಾನ ತುಂಬ ಸುಲಭ ಇದೆ. ನಾವು ಕೆಲಸ ಮಾಡುವಾಗನೂ ಔಷಧಿಯನ್ನು ತಗೋಬಹುದು. ಯಾವ ಇಂಥ ಸಮಸ್ಯೆಯಿಂದ ಹೋಗುತ್ತಿರುವವರು ಮಾಡರ್ನ್ ಹೋಮಿಯೋಪತಿಯ ಡಾಕ್ಟರ್ ವಿಜಯಕುಮಾರ್ ಮಾನೆ ಸರ್ ಅವರಿಂದ ಔಷಧ ಮತ್ತು ಚಿಕಿತ್ಸೆ ಪಡಿಬೇಕು.
ಪದ್ಮಾವತಿ ಪಾಟೀಲ್ ಅವರು ಹಿಂದಿನ ಎಲ್ಲ ತೊಂದರೆಗಳು ಕಡಿಮೆಯಾಗಿವೆ. ಆಧುನಿಕ ಹೋಮಿಯೋಪತಿ ಔಷಧ ಮತ್ತು ಚಿಕಿತ್ಸೆಯೊಂದಿಗೆ ಅವರು ಈಗ ಸಾಮಾನ್ಯ ಮತ್ತು ಸಂತೋಷದ ಜೀವನವನ್ನು ನಡೆಸುತ್ತಿದ್ದಾರೆ.